ನನ್ನ ಸ್ನೇಹಿತ ಹನ್ನೆರಡು ವರ್ಷದಿಂದ ಅವರ ಬದುಕು ಮತ್ತು ಅವ್ರು ಬೆಳೆದು ಬಂದಿದ್ದು ನಿಮಗೆಲ್ಲ ಸ್ಫೂರ್ತಿ ಆಗಬೇಕು. ನಾನು ರಾಜಕೀಯಕ್ಕೆ ಬಂದಾಗ ಪಾಪ ನನ್ನ ಸ್ನೇಹಿತನಾಗಿ, ಫಾಲೋವರ್ ಆಗಿ ಅವ್ರ ಮನೆ ಕರ್ಕೊಂಡು ಊಟ ಕೊಟ್ಟು, ಅವ್ರ ತಾಯಿಗೆ ಪಾಪ ಭಾಳ ಪ್ರೀತಿ. ಒಂದು ಸಣ್ಣ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಈಗ ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟಲ್ಲಿ ಬಂದಿದ್ದ ದುಡ್ಡಲ್ಲಿ ಮತ್ತು ಅವರು ಮದುವೆ ಆಗಿದ್ದು ನೀವು ಕೇಳಬೇಕು, ನಿಮಗೆಲ್ಲ ಸ್ಫೂರ್ತಿ. ಯಾಕಂದರೆ ನಾವು ನಿಮ್ಮ ಟೈಮಲ್ಲಿ ಆಟ ಆಡ್ಬೇಕಾದ್ರೆ ಯಾರೋ ಭಾಷಣ ಮಾಡ್ತಿದ್ರೆ ತಲೆ ಕೆರ್ಕೊತಾ ಇದ್ರು, ಏನು ಕುಯ್ತಾನೆ ಅಂತ. ಆದರೆ ಕೆಲವೊಂದ್ಸರಿ ನೀವು ಏನಾದರೂ ಸಾಧನೆ ಮಾಡ್ಬೇಕಾದ್ರೆ ನಿಮ್ಗಳಿಗೆ ಸ್ಫೂರ್ತಿ ಬರಬೇಕು. ಅವ್ನ ಮದುವೆಯಲ್ಲಿ ಹೋದೆ, ಗಿಡ ಕೊಟ್ಟ, ಏನೋ ಗಿಡ ಕೊಡ್ತಾ ಇದ್ದೀನಿ ಅಣ್ಣ, ನಾವು ಪರಿಸರನ ಕಾಪಾಡಬೇಕು, ಅದಕ್ಕೆ ಗಿಡ ಕೊಡ್ತೀವಿ. ಮಗಳು ಮದುವೆ, ಮಗಳದ್ದು ನಾಮಕರಣ ಬಂತು, ಅದೊಂದು ಸ್ವಲ್ಪ ಸಮಾಜಕ್ಕೆ ಒಳ್ಳೆ ರೀತಿ ದುಂದು ವೆಚ್ಚ ಮಾಡ್ದಂಗೆ ಮಾಡೋದು. ಮೊನ್ನೆ ಅದು ಯಾರು ಯಾರಪ್ಪ ಹಾಂ ಒಳ್ಳೆ ಹಾಡಾಡೋರ್ನೆಲ್ಲ ಈ ಸಂಗೀತ ಲೋಕದಲ್ಲಿ ಒಂದು ಸ್ವಲ್ಪ ಆಸಕ್ತಿ ಮತ್ತು ಅನುಭವ ಕಡಿಮೆ ಇರೋದ್ರಿಂದ ಹೆಸರುಗಳು ಬರ್ತಾ ಇಲ್ಲ, ಬೇಜಾರಾಗ್ಬಿಡಿ. ಅವ್ರನ್ನೆಲ್ಲ ಕರೆದು ಮಗಳು ಬರ್ತಡೇ ಮಾಡಿದಿರಲ್ಲ, ಸಮಾಜಕ್ಕೆ ಒಂದು ನಾಂದಿ. ಇವತ್ತು ಐವತ್ತು ಸಾವಿರ ಕೊಡೋ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ನಾವು ನೀವೆಲ್ಲ ಸಂತೋಷ ಪಡಬೇಕು. ಅದೇ ರೀತಿ ನಮ್ಮ ಗಿರಿ ಟೀ ಶರ್ಟ್ ನೋಡಿದೆ, ಗಿರೀಶನ್ ಫೋಟೋ ಕಾಣ್ತು, ಖುಷಿ ಆಯಿತು. ಹುಡುಗರ ಹತ್ರ ಎಲ್ಲ ದುಡ್ಡಿದ್ರೆ ಸಮಾಜಕ್ಕೆ ಒಳ್ಳೇದಕ್ಕೆ ನಿಯೋಗಿಸ್ತಾರೆ. ಇವತ್ತೆಲ್ಲ ಆನ್ಲೈನ್ ಬೆಟ್ಟಿಂಗ್ ಆಡಿ, ಬೆಟ್ಟಿಂಗ್ ಆಡಿಸಿ, ಬೆಟ್ಟಿಂಗ್ ಆಡಿಸಿ ಆಡಿಸಿ ಆಡಿಸಿ, ಇದು ಮೂರು ಪದ ಇಟ್ಕೊಳ್ಳಿ, ಕೋಟ್ಯಾಂತರ ರೂಪಾಯಿ ಮಾಡಿಕೊಂಡು ರಾಜಕಾರಣ ಮಾಡ್ತಾವ್ರೆ ಕೆಲವರು ಈ ತಾಲೂಕಿನಲ್ಲೇ. ಅವ್ರಿಗೆ ಹೇಳಿದ್ರೆ ತ- ಏನೋ ಆಡ್ತಾರೆ. ಯಾಕೆ ನಾವು ಹೇಳ್ತೀವಿ ಅಂದರೆ, ಕಂಡೋರ್ ಮಕ್ಕಳು ದುಡ್ಡಲ್ಲಿ ಬಂದು ರಾಜಕೀಯ ಮಾಡಬೇಡಿ, ಕಂಡೋರ್ ಮಕ್ಕಳನ್ನ ಜೂಜಿಗೆ ತಳ್ಳಬೇಡಿ, ಈ ಸ್ವೀಟ್ ಆಡಿಸ್ಬೇಡಿ. ನೀನು ಈ ಸ್ವೀಟ್ ಆಡ್ತಾ ಇದೀಯ ಅಂತ ನಿನ್ನ ತಾಲೂಕಲ್ಲಿ ನೀನು ಎಲ್ಲರಿಗೂ ಈ ಸ್ವೀಟ್ ಆಡ್ಸೋರ್ನ, ಜೂಜಾಡೋರ್ನ ರಾಜಕೀಯಕ್ಕೆ ತರಬೇಡಿ ಅಂತ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಯಾರು ಆಡ್ತವ್ರೆ ಅವ್ರಿಗೆ ಅರ್ಥ ಆಗ್ತದೆ ಇದು. ಮತ್ತೆ ನಿನ್ನ ಹಿಂದೆ ಮುಂದೆ ಇರೋರ್ನೆಲ್ಲ ಜೂಜಾಡೋರ್ನ ಇಟ್ಕೊಂಡು ಯುವಕರನ್ನ ಜೂಜನ್ಗೆ ತಳ್ಳಬೇಡಿ. ಈಗ ನಾನು ಕೆಸಿನೋ ಆಡಕ್ಕೆ ಹೋದ್ರೆ ನಿಮ್ಮನ್ನು ನಾನು ಕೆಸಿನೋ ಆಡಕ್ಕೆ ಕರ್ಕೊಂಡು ಹೋಗ್ತೀನಿ. ನನಗೆ ಈ ಸ್ವೀಟ್ ಆಡೋದು ಗೊತ್ತಿದ್ರೆ ನಿಮ್ಮನ್ನು ನಾನು ಈ ಸ್ವೀಟ್ ಆಡಕ್ಕೆ ಕರ್ಕೊಂತೀನಿ, ಹೌದಲ್ವಾ? ಸುಮ್ಮನೆ ತಮಾಷೆಗಳನ್ನು ಬಾ ಅಂದ್ಕೊಂಡು ನಾನು ಯುಗಾದಿ ಹಬ್ಬದ ದಿವಸ ಎಸ್ ಪಿಗೆ ಹೇಳಿದೆ, ಬಿಲ್ಕುಲ್ ಈ ಸ್ವೀಟ್ ಆಡಕ್ಕೆ ಕೊಡಬೇಡ ಅಂತ. ನಮ್ಮವ್ರು ಹೇಳಿದ್ರು ಸಂಪ್ರದಾಯ ಅದು. ನಮ್ಮ ಕುಮಾರಣ್ಣನೂ ಹೇಳ್ತಿದ್ರು ನಮ್ಮ ಸಂಪ್ರದಾಯ ಆಡಕ್ ಬಿಡಿ. ಆಡಕ್ ಬಿಟ್ರೆ ಈ ಸ್ವೀಟ್ ಆಡೋನು ಮೂರು ದಿನ ಆಡ್ತಾನೆ, ಆಡೋಕ್ ಗೊತ್ತಿದ್ದವ್ರು ನೋಡಕ್ ಹೋಗಿ ದಿನ ಆಡೋದ್ ಕಲಿತಾನೆ ಅವ್ನು, ಹೌದಲ್ವಾ? ನಿಮಗೆ ಇಲ್ಲಿ ಪೆಂಡಲ್ ಹಾಕಿ ನಾನು ಈ ಸ್ವೀಟ್ ಆಡಕ್ ಬಿಟ್ರೆ ಆಡೋನು ಮೂರು ದಿನ ಆಡ್ತಾನೆ, ನಿನ್ನಂತವ್ರು ಆಡಕ್ ಬರ್ದಿರೋ ನೋಡಕ್ ಹೋಗಿ ಅವ್ನ ಪರ್ವ ಕಟ್ಟೋದು ಫಸ್ಟ್. ನೀವು ರವಿಕುಮಾರ್ ಗೆಲ್ತಾನೆ ಅಂತ ಪರ ಕಟ್ಟೋದು, ವಿಜಯ್ ಗೆಲ್ತಾನೆ ಅಂತ ಪರ ಕಟ್ಟೋದು, ಆಮೇಲೆ ನೀನೇ ಕಾಡಿ ಇಟ್ಕೊಳ್ಳೋದು. ಹಂಗಾಗಿ ತಾಲೂಕು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇಲ್ಲ ನೀವು ಉದ್ಧಾರ ಆಗಬೇಕು. ಬಟ್ ಇಲ್ಲಿ ಕಲ್ಮಟ್ಟಿ ದೊಡ್ಡಿಲ್ಲಿ ಬೆಟ್ಟಿಂಗ್ ದಂಧೆ ಎಷ್ಟು ಜನ ತೊಂದರೆ ಆಗ್ತಾ ಇದೆ. ಪಕ್ಕದೂರಲ್ಲಿ ಕೆಸಿನೋ ಕೆಸಿನೋ ಅಂತೀನಿ, ಮೊಬೈಲ್ ಆ್ಯಪಲ್ಲೇ ಬೆಟ್ಟಿಂಗ್ ಆಡಿಸೋದು, ನನಗೆಲ್ಲ ಮಾಹಿತಿ ಇದೆ. ಎಲ್ಲ ಪೊಲೀಸ್ ಹತ್ರ ಮಾಹಿತಿ ತೆಗೆದಿದ್ದೀವಿ. ನಾವು ಚುನಾವಣೆಯಲ್ಲಿ ಗೆಲ್ತೀವ, ಸೋಲ್ತೀವ, ಎಮ್ ಎಲ್ ಎ ಆಗಿರ್ತೀವ ಇಲ್ವಾ, ಆದರೆ ಯುವಕರಿಗೆ ಕೆಟ್ಟದ್ದು ಹೇಳ್ಕೊಡ್ಬಾರ್ದು. ನಾವು ಅವನ್ನ ಸರಿದಾರಿಗೆ ಬರಬೇಕು ಅನ್ನೋದು ನನ್ನ ಭಾವನೆ. ನನ್ನನ್ನು ಒಬ್ಬ ಫಾಲೋ ಮಾಡ್ತಾನೆ, ಎರಡು ಲಕ್ಷ ಜನ ಫಾಲೋ ಮಾಡ್ತಾನೆ. ಆದರೆ ಒಳ್ಳೇದು, ನಾವು ಬದುಕಿರುವಾಗ ಒಳ್ಳೇದು ಹೇಳ್ಕೊಡ್ಬೇಕು, ಕೆಟ್ಟದ್ದು ಹೇಳ್ಕೊಡ್ಬಾರ್ದು ಅಂತ. ನನ್ನ ಕ್ಷೇತ್ರದಲ್ಲಿ ಅದು ಏನೇ ತೊಂದರೆ ಆದ್ರೂ ಬೆಟ್ಟಿಂಗ್ ದಂಧೆಕೋರನ್ನ ಹಂಡ್ರೆಡ್ ಪರ್ಸೆಂಟ್ ಮಟ್ಟ ಹಾಕೋದಂತೂ ಇಲ್ಲ. ಯಾವ ಕಬ್ಬನ್ ಗದ್ದೆಲಿ ಆಡೋಕ್ಕೂ ಬಿಡಲ್ಲ, ಕ್ಲಬ್ಬಲ್ಲಿ ಆಡೋಕ್ಕೂ ಬಿಡಲ್ಲ, ರೋಡಲ್ಲಿ ಆಡೋಕ್ಕೂ ಬಿಡಲ್ಲ, ಮೊಬೈಲ್ ಆಡೋಕ್ಕೂ ಬಿಡಲ್ಲ. ನೀವೆಷ್ಟೇ ಪ್ರಬಲರಾಗಿದ್ದು ಕೇಂದ್ರ ಅಧಿಕಾರಸ್ಥರನ್ನು ಬಳಸ್ಕೊಂಡ್ರು, ಮಾಜಿ ಮುಖ್ಯಮಂತ್ರಿನ ಬಳಸ್ಕೊಂಡ್ರು, ನಾನು ಕೇರ್ ಮಾಡೋನಲ್ಲ. ವಿಧಾನಸೌಧದಲ್ಲೂ ಮಾತಾಡಿದ್ದೀನಿ, ಅದು ನಿಮಗೆಲ್ಲ ಅರ್ಥ ಆಗ್ತದೆ. ಅರ್ಥ ಆಗೋರಿಗೆ ಆಗ್ಬೇಕಾದವ್ರಿಗೆ ಹಾಗೆ ಆಗುತ್ತೆ, ಅದು ನೇರವಾಗಿ ಹೇಳ್ತಾ ಇದ್ದೀವಿ ಅಂತ. ಅದರಿಂದ ಈ ಸ್ವೀಟು ಇವೆಲ್ಲ ಆಡೋದು ಬಿಟ್ಟು ಇಂಥ ಒಳ್ಳೆ ಆಡ್ತಾಯಿದ್ರಿ. ಅದಕ್ಕೆ ಇವನ ಬಗ್ಗೆ ಇಷ್ಟೊತ್ತು ಹೇಳ್ಬೇಕಾಯ್ತು. ನಮ್ಮ ವಿನಯ್ ಕುಮಾರ್ ಬೆಳೆದ ಬಗ್ಗೆ ನಮ್ಗೆ ಸಂತೋಷ ಇದೆ. ನಮ್ಮ ಗಿರೀಶ್ ಬೆಳೆದ ಬಗ್ಗೆ ಅವ್ರಿಗೆಲ್ಲ ನಾವೇನು ಹೇಳ್ತೀವಿ, ಕಾಂಟ್ರಾಕ್ಟರ್ ಮಾಡಿ, ಇನ್ನೊಂದು ಕೆಲಸ ಮಾಡಿ. ಎಸ್, ಅವನು ಏಳು ಕೋಟಿ ರೂಪಾಯಿ ಕಾಂಟ್ರಾಕ್ಟರ್ ತೊಗೊಂಡಾನೆ, ನಮಗೆ ಸಂತೋಷ ಆಗುತ್ತೆ. ಬರೇ ಹುಡುಗ ನಮ್ಮೂರು ಪಕ್ಕ ಇದ್ದವನು, ಅವ್ನು ಸಿಮೆಂಟ್ ಅಂಗಡಿಲಿ ಕೆಲಸ ಮಾಡ್ತಿದ್ದವನು ಏಳು ಕೋಟಿ ರೂಪಾಯಿಗೆ ಎಲಿಜಿಬಲ್ ಅವನಲ್ಲ ಅನ್ನೋ ಸಂತೋಷ. ಆ ಥರ ಹುಡುಗರ ಕೈಯಲ್ಲಿ ಗೌರವಯುತವಾಗಿ ದುಡ್ದಿದ್ದ ದುಡ್ಡಿರಬೇಕು. ಆ ದುಡ್ಡನ್ನು ಸಮಾಜಕ್ಕೆ ಲಾಭದಲ್ಲಿ ಸ್ವಲ್ಪ ವಿನಿಯೋಗಿಸಿದ್ರೆ ಅಲ್ವೇನಪ್ಪ, ನೀನು ನಾಳೆ ಸ್ಪಾನ್ಸರ್ ಮಾಡಿ ನಿನ್ನ ಫೋಟೋನು ಬರೋಂಗಾದ್ರೆ ನನಗೆ ಸಂತೋಷ. ಎಲ್ಲ ಹುಡುಗರು ಬೆಳೆದ್ರೆ, ಈಗ ನಾನು ನನ್ನ ತಮ್ಮ ಇವನು ಬೆಳೆದಿರೋದಕ್ಕೆ ಐವತ್ತು ಸಾವಿರ ಸ್ಪಾನ್ಸರ್ ಮಾಡೋಕೆ ನನಗೆ ಕಡಿಮೆ ಆಯ್ತು ಇವಾಗ ಖರ್ಚು. ಅಣ್ಣ ನಾನೇ ಕೊಟ್ಟಿದ್ದೆ ಅಣ್ಣ, ನೀನು ಯಾಕಣ್ಣ ಕೊಡ್ತೀಯ ಅಂದ. ಆದರೂ ನನ್ನ ಕೈಲಾಗಿದ್ದು ಕೊಡ್ಬೇಕಲ್ವೇನೋ ಅಂದೆ. ಹಾಗೆ ನನ್ನ ಜೊತೆಯಲ್ಲಿರೋ ಇನ್ನೂರು ಜನನೂ ಒಂದೊಂದು ಐವತ್ತೈವತ್ತು ಸಾವಿರ ಕೊಡೋಕ್ಕಾದ್ರೆ ಹತ್ತು ಟೂರ್ನಮೆಂಟ್ ಮಾಡ್ಬೋದಲ್ಲ. ಹಂಗೆ ಎಲ್ಲರೂ ಆರ್ಥಿಕವಾಗಿ ಸಬಲರಾಗಬೇಕು. ನಾನು ಒಬ್ಬ ಆಗ್ಬೇಕಲ್ಲ, ನೀವು ಆಗಬೇಕು, ಇವರು ಆಗಬೇಕು, ಇವರು ಆಗಬೇಕು, ಇವನು ಆಗಬೇಕು, ಕಾಂತನೂ ಆಗಬೇಕು. ಹಂಗಾಗಿ ಎಲ್ಲರೂ ಚೆನ್ನಾಗಿ ಬೆಳೀರಿ. ನಿಮ್ಮ ವಾಲಿಬಾಲ್ ಟೂರ್ನಮೆಂಟಿನ ಪ್ರೋತ್ಸಾಹ ಕೊಡೋಕ್ಕೆ ಮೂವತ್ತು ಲಕ್ಷ ಬಿಡುಗಡೆ ಮಾಡಿದ್ದೀವಿ. ಸ್ಟೇಡಿಯಮಲ್ಲಿ ಅತಿ ಶೀಘ್ರದಲ್ಲೇ ವಾಲಿಬಾಲ್ನ ಅತ್ಯುತ್ತಮ ಫೆಡ್ಲೈಟ್ ಕ್ರೀಡಾಂಗಣ ನಿರ್ಮಾಣ ಆಗ್ತಾಯಿದೆ, ಟೆಂಡರ್ ಆಗಿದೆ. ಅದರ ಉದ್ಘಾಟನೆಗೆ ನಿಮ್ಮನ್ನೆಲ್ಲ ಕರೆದು ಐವತ್ತು ಟೀಮ್ ಯಾಕೆ ಬರಬಾರ್ದು ಅನ್ನಲ್ಲ, ಐವತ್ತು ಟೀಮ್ದೇ ಟೂರ್ನಮೆಂಟ್ ಮಾಡಿ ನಿಮಗೆಲ್ಲ ಕಪ್ ಕೊಡೋದು ಅದ್ರ ಇನಾಗ್ರೇಷನ್ಗೆ ಮಾಡ್ತೀವಿ. ಈಗ ಮಂಡ್ಯದಲ್ಲಿ ಒಂದು ಎಕರೆ ಒಳಗಡೆ ಹೌಸಿಂಗ್ ಬೋರ್ಡಲ್ಲಿ ಫೆಡ್ಲೈಟ್ದು ಎಲ್ಲ ಮಲ್ಟಿ ಕ್ರಿಕೆಟು, ವಾಲಿಬಾಲು, ಟೆನ್ನಿಸ್ ಆಡುವಂಥ ಕ್ರೀಡಾಂಗಣ ನಿರ್ಮಾಣ ಆಗ್ತಾ ಇದೆ. ನಿಮ್ಮ ಕೆರಗೋಡಲ್ಲಿ ಒಂದು ಎಕರೆ ಜಾಗ ಹುಡುಕ್ತಾ ಇದ್ದೀವಿ. ಒಂದು ಎಕರೆ ಜಾಗ ಸಿಕ್ಕಿದ್ರೆ ನಿಮಗೂ ಫೆಡ್ಲೈಟು, ಗ್ರೀನ್.